ಮೌನರಾಗ 12. ಮಹಾಲಕ್ಷ್ಮಿಯವರಿಗೆ ರಾತ್ರಿಯಿಡೀ ನಿದ್ದೆ ಬಂದಿರಲಿಲ್ಲ. ಹಜಾರದಲ್ಲಿ ಧರಣಿ ಕೂತು ಬಟ್ಟೆ ಹೊಲಿತಿದ್ದಾಳೆ. ಬೀದಿಯಲ್ಲಿ ಹೋಗೋರೆಲ್ಲ ಇಣುಕ್ ನೋಡ್ತಿದ್ದಾರೆ. ಕುಲೀನ ಮನೆತನಕ್ಕೆ ಅದು ದೊಡ್ಡ ಅವಮಾನ ಅದು. ಅನೀಶ್ ಅಮ್ಮನ ಮುಂದೆ ಬಂದು ನಿಂತು, ಅಮ್ಮ, ಇನ್ನು ಇದನ್ನು ಸಹಿಸೋಕ್ಕಾಗಲ್ಲಮ್ಮ. ಊರ್ನವರೆಲ್ಲ ಬಂದು ನನ್ನ ಆಡ್ಕೊತಾ ಇದ್ದಾರೆ. ನೀನು ಈಗಲೇ ಅಪ್ಪಣ್ಣ ಶೆಟ್ಟರಿಗೆ ಫೋನ್ ಮಾಡು. ಅನೀಶ್ ಅಸಹಾಯಕತೆಯಿಂದ ಗೋಗರ್ದ. ಮಹಾಲಕ್ಷ್ಮಿ ಅನಿವಾರ್ಯವಾಗಿ ಫೋನನ್ನೆತ್ಕೊಂಡು ಧರಣಿ ಹಜಾರದಲ್ಲಿ ಮಿಷಿನ್ ಮೇಲೆ ಬಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಹಲೋ ಶೆಟ್ರೆ, ಮಹಾಲಕ್ಷ್ಮಿ ಮಾತಾಡ್ತಿರೋದು. ನೋಡಿ, ಅವತ್ತು ಫೋನ್ ಮಾಡಿದ್ದು ಏನೋ ಕೋಪದಲ್ಲಿ. ಈಗ ಧರಣಿಯ ಕೆಲಸಕ್ಕೆ ಸೇರಿಸ್ಕೊಬಿಡಿ. ಅವಳು ಮನೆಯಲ್ಲೇ ಕೂತಿರೋದು ನಮಗೆ ಸರಿ ಬರ್ತಾ ಇಲ್ಲ. ಮಹಾಲಕ್ಷ್ಮಿ ಹಲ್ಲು ಕಿರಿದು ಹೇಳಿದರು. ಧರಣಿ ಇದನ್ನು ಕೇಳಿಸ್ಕೊಂಡು ಮೆಲ್ಲನೆ ನಕ್ಕಿದ್ಲು. ಅವಳ ಮುಖದಲ್ಲಿ ಗೆಲುವಿನ ನಗು ಇತ್ತು. ಅವಳು ಮಿಷಿನ್ ನಿಲ್ಲಿಸಿ ಮಹಾಲಕ್ಷ್ಮಿಯವರ ಹತ್ರ ಬಂದ್ಲು. ನೋಡಿದ್ರಾ ಅತ್ತೆ, ಅನ್ಯಾಯದ ದಾರಿ ಯಾವತ್ತೂ ಉದ್ಧಾರ ಇರಲ್ಲ, ಉದ್ದನೂ ಇರಲ್ಲ. ಇವತ್ತು ನಿಮ್ಮ ಅಹಂಕಾರ ನನ್ನ ಮಿಷಿನ್ ಸದ್ದಿಗೆ ಮಣಿದಿದೆ. ಧರಣಿ ಮತ್ತೆ ಅಪ್ಪಣ್ಣ ಶೆಟ್ಟರು ಗಾರ್ಮೆಂಟ್ಸ್ಗೆ ಹೋಗಲು ಶುರು ಮಾಡಿದ್ಲು. ಆದರೆ ಈ ಬಾರಿ ಅವಳು ಕೇವಲ ಒಬ್ಬ ಕೆಲಸದಾಕೆಯಾಗಿ ಹೋಗಿರಲಿಲ್ಲ. ಅವಳ ವಿನ್ಯಾಸಗಳಿಗೀಗ ದೊಡ್ಡ ಬೇಡಿಕೆ ಇತ್ತು. ಕೇವಲ ದಿನಗಳಲ್ಲಿ ಧರಣಿಗೆ ಅಲ್ಲಿನ ಹೆಡ್ ಡಿಸೈನರ್ ಪಟ್ಟ ಸಿಕ್ತು. ಒಂದು ಸಂಜೆ ಧರಣಿ ಕೈಯಲ್ಲಿ ಮೊದಲ ತಿಂಗಳ ಸಂಬಳದ ಕವರ್, ಸಿಹಿಯ ಪೊಟ್ಟಣ ಹಿಡಿದು ಮನೆಗೆ ಬಂದಿದ್ಲು. ಹಜಾರದಲ್ಲಿ ಹರಿಣಿ ಸೋಫಾ ಮೇಲೆ ಕುಳಿತು ಮ್ಯಾಗಝಿನ್ ಓದ್ತಾ ಇದ್ಲು. ಧರಣಿ ನೇರವಾಗಿ ಬಂದು ಅತ್ತೆ ಎದುರು ಬಂದು ನಿಂತ್ಲು. ಅತ್ತೆ, ಇದು ನನ್ನ ಬೆವರ ಹನಿಯ ದುಡಿಮೆ. ಇವತ್ತು ನನ್ನ ತಂಗಿಗೆ ಬೇಕಾಗಿರೋ ಉಡುಗೊರೆಯನ್ನು ನಾನೇ ಕೊಡಿಸ್ತೀನಿ. ಯಾರಿಗೂ ಕೈ ಚಾಚೋ ಅಗತ್ಯ ನನಗಿಲ್ಲ. ಧರಣಿ ಕವರ್ನನ್ನು ಟೇಬಲ್ ಮೇಲೆ ಇಟ್ಲು. ಹರಿಣಿಗೆ ಎಲ್ಲಿಲ್ಲದ ಕೋಪ ಬಂತು. ಅವಳು ಮ್ಯಾಗಝಿನ್ ಎಸೆದು ಎದ್ದು ನಿಂತ್ಲು. ಏನೇ, ಇಷ್ಟಕ್ಕೆಲ್ಲ ಹಾರಾಡ್ತೀಯ ನೀನು? ಗಂಡನ ಮನೆ ಮರ್ಯಾದೆ ಮಣ್ಪಾಲು ಮಾಡಿ ದುಡಿಯೋ ಈ ಹಣಕ್ಕೆ ಬೆಲೆ ಇದೆಯಾ? ಅತ್ತೆ ನೋಡಿ, ಇವಳು ಇನ್ನು ಈ ಮನೆಗೆ ಆಳಲ್ಲ. ಸರಿ ಹೇಳಿದೆ ಹರಿಣಿ. ಮಹಾಲಕ್ಷ್ಮಿ ಕಣ್ಣುಗಳು ಕೆಂಪಾದವು. ಇವಳ ಯಶಸ್ಸಿನ ಏಣಿ ಕತ್ತರಿಸದಿದ್ರೆ ನಮ್ಮ ತಲೆ ಮೇಲೆ ಕೂರ್ತಾಳೆ. ಮಹಾಲಕ್ಷ್ಮಿ ಮತ್ತು ಹರಿಣಿ ಧರಣಿಯ ವೃತ್ತಿ ಜೀವನದ ನಾಶ ಮಾಡೋಕೆ ಒಂದು ಭೀಕರವಾದ ಪ್ಲಾನನ್ನೇ ಮಾಡ್ತಾ ಇದ್ದಾರೆ. ಅಪ್ಪಣ್ಣ ಶೆಟ್ಟರ ಗಾರ್ಮೆಂಟ್ಸ್ನಿಂದ ಧರಣಿ ಮನೆಗೆ ತಂದಿರುವಂತಹ ಬೆಲೆ ಬಾಳುವಂತಹ ರೇಷ್ಮೆ ಸೀರೆಗಳ ಡಿಸೈನ್ ಕೆಲಸ ಪೂರ್ಣಗೊಳ್ಳಬೇಕಾಗಿತ್ತು. ಅವುಗಳು ಲಕ್ಷಾಂತರ ರೂಪಾಯಿ ಮೌಲ್ಯಗಳದ್ದು. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಹರಿಣಿ ಸದ್ದಿಲ್ಲದೆ ಧರಣಿಯ ಕೆಲಸದ ರೂಮಿಗೆ ನುಗ್ಗಿದ್ಲು. ಅವಳ ಕೈಯಲ್ಲಿದ್ದದ್ದು ಒಂದು ಸಣ್ಣ ಕತ್ತರಿ. ನಿನ್ನ ಈ ಯಶಸ್ಸಿಗೆ ಇವತ್ತೇ ಅಂತ್ಯ ಹಾಕ್ತೀನಿ ಧರಣಿ. ಹರಿಣಿ ಕ್ರೂರವಾಗಿ ನಕ್ಬಿಟ್ಲು. ಅವಳು ಆ ಬೆಲೆ ಬಾಳುವ 10 ರೇಷ್ಮೆ ಸೀರೆಗಳ ಮಧ್ಯಭಾಗವನ್ನು ಬೇಕು ಬೇಕಂತಲೇ ಕತ್ತರಿಸಿ ಹಾಕಿದ್ಲು. ನಂತರ ಏನೂ ತಿಳಿಯದವಳಂತೆ ಹೊರ ಬಂದಿದ್ಲು. ಮರುದಿನ ಬೆಳಗ್ಗೆ ಆ ಸೀರೆಗಳು ಶೆಟ್ಟರ ಅಂಗಡಿಗೆ ಹೋಗಬೇಕಾಗಿತ್ತು. ಸೀರೆಗಳು ಹರಿದಿರುವುದು ಗೊತ್ತಾದರೆ ಧರಣಿಯ ಕೆಲಸ ಹೋಗುವುದು ಮಾತ್ರವಲ್ಲ, ಅವಳು ಜೈಲಿಗೆ ಕೂಡ ಹೋಗಬೇಕಾಗುತ್ತೆ ಎಂಬುದು ಅತ್ತೆಯ ಮತ್ತು ಸೊಸೆಯ ಲೆಕ್ಕಾಚಾರವಾಗಿತ್ತು. ಮರುದಿನ ಬೆಳಗ್ಗೆ ಧರಣಿ ರೂಮಿಗೆ ಹೋಗಿ ಸೀರೆಗಳನ್ನು ನೋಡಿದಾಗ ಅವಳ ಪಾದದಡಿಯ ನೆಲವೇ ಕುಸಿದು ಹೋಯಿತು.
ಹರಿದು ಚೂರಾಗಿದ್ದ ಸೀರೆಗಳನ್ನು ನೋಡಿ ಅವಳು ಚೀರಿದ್ಲು. ಯಾರು ಯಾರು ಹೀಗೆ ಮಾಡಿದ್ದು? ಧರಣಿಯ ಚೀರಾಟ ಕೇಳಿ ಅನೀಶ್, ಮಹಾಲಕ್ಷ್ಮಿ ಮತ್ತು ಹರಿಣಿ ಓಡ್ ಬಂದ್ರು. ಹರಿಣಿ ನಾಟಕೀಯವಾಗಿ ಬಾಯಿ ಮೇಲೆ ಕೈ ಇಟ್ಕೊಂಡ್ಲು. ಅಯ್ಯೋ, ಇದೇನಿದ್ ಧರಣಿ, ಶೆಟ್ರು ಸೀರೆಗಳನ್ನು ಹೀಗೆ ಮಾಡಿಬಿಟ್ಟಿದೀಯಾ? ಕೆಲಸದೊತ್ತಡದಲ್ಲಿ ನಿನಗೆ ತಲೆ ಕೆಟ್ಟು ಹೋಗಿದೆ ಅನ್ಸುತ್ತೆ. ಮಹಾಲಕ್ಷ್ಮಿ ಕೂಡ ಧ್ವನಿಗೂಡಿಸಿದ್ರು. ನೋಡು ಅನೀಶ್, ಇವಳ ಬೇಜವಾಬ್ದಾರಿತನ. ಇನ್ನು ಶೆಟ್ರು ಸುಮ್ಮನೆ ಬಿಡ್ತಾರ? ಲಕ್ಷಾಂತರ ರೂಪಾಯಿ ದಂಡ ಕಟ್ಟಬೇಕಲ್ಲೋ ನಾವು, ಇಲ್ದಿದ್ರೆ ಪೊಲೀಸ್ ಕೇಸ್ ಆಗುತ್ತೆ. ಅನೀಶ್ ಧರಣಿಯನ್ನ ಅನುಮಾನದಿಂದ ನೋಡಿದ್ದ. ಧರಣಿ, ಇದನ್ನ ನೀನೇ ಮಾಡಿದ್ಯಾ? ಅಮ್ಮ ಹೇಳೋದು ನಿಜಾನಾ? ಧರಣಿ ಅನೀಶ್ನ ಕಡೆ ನೋಡಿ ರೌದ್ರಾವತಾರ ತಾಳಿದ್ಲು. ಅನೀಶ್, ನಿಮಗೂ ನಿಮ್ಮ ಅಮ್ಮನ ಬುದ್ಧಿಯೇ ಬಂದ್ಬಿಡ್ತಾ? ರಾತ್ರಿ ಪೂರ್ತಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡಿರೋ ನಾನು ನನ್ನ ಕೆಲಸವನ್ನು ನಾನೇ ಯಾಕೆ ಹಾಳು ಮಾಡ್ಕೊಡ್ತೀನಿ? ಈ ಮನೆಯಲ್ಲಿರೋ ಇಬ್ಬರು ರಾಕ್ಷಸಿಯರು ಕೆಲಸ ಇದು. ನಾಲಿಗೆ ಬಿಗಿ ಹಿಡಿದು ಮಾತಾಡು ಧರಣಿ, ಮಹಾಲಕ್ಷ್ಮಿ ಕೂಗಿದ್ರು. ಇಲ್ಲ ಅತ್ತೆ, ಇವತ್ತು ಈ ಯುದ್ಧ ಮುಗಿಯಲೇಬೇಕು. ಧರಣಿ ಹರಿದ ಸೀರೆಗಳನ್ನು ಎತ್ಕೊಂಡು ಹಜಾರಕ್ಕೆ ಬಂದ್ಲು. ಆ ಸೀರೆಗಳ ಮೇಲೆ ಹರಿಣಿ ಅಕ್ಕ ಹಾಕಿರೋ ಪರ್ಫ್ಯೂಮ್ ವಾಸನೆ ಕೂಡ ಬರ್ತಾ ಇದೆ. ಕತ್ತರಿ ಹಿಡಿದಿದ್ದು ಇವರೇ ಅಂತ ನನಗೆ ಗೊತ್ತು. ಅನೀಶ್, ನೀವು ಈಗಲೂ ಸುಮ್ಮನಿದ್ರೆ ನಿಮ್ಮ ಸಂಸಾರ ಇವತ್ತೇ ಭಸ್ಮ ಆಗ್ಬಿಡುತ್ತೆ. ಇಡೀ ಮನೆಯಲ್ಲಿ ಬೆಂಕಿ ಹತ್ತಿದಂತಹ ವಾತಾವರಣ ಸೃಷ್ಟಿಯಾಯಿತು. ಧರಣಿ ಸತ್ಯವನ್ನ ಸಾಬೀತುಪಡಿಸಲು ಹೊರಟಿದ್ಲು. ಅತ್ತೆ ಮತ್ತು ಅರುಣಿ ಅದನ್ನು ಮುಚ್ಚಿ ಹಾಕಲು ಯುದ್ಧಕ್ಕೆ ಸಿದ್ಧರಾಗೇ ಬಂದಿದ್ರು. ಮುಂದೆ ಏನಾಗ್ಬೋದು? ದಯವಿಟ್ಟು ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮ್ಮ ಕತೆಗೆ ಒಂದು ಪ್ರೋತ್ಸಾಹ ಅನ್ನೋದು ಖಂಡಿತ ಬೇಕು. ಯಾರ್ಯಾರು ಮೆಂಬರ್ಶಿಪ್ ತೊಗೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅವರಿಗೆ ಕತೆ 24 ಗಂಟೆ ಮುಂಚಿತವಾಗಿ ಸಿಗುತ್ತೆ. ಧರಣಿಯ ದನಿಯಲ್ಲಿ ಅಂದು ಇದ್ದದ್ದು ಆಕ್ರೋಶ ಮಾತ್ರವಲ್ಲ, ಈ ಅನ್ಯಾಯವನ್ನ ಬೆತ್ತಲೆ ಮಾಡುವ ಆಟ ಇತ್ತು. ಅವಳು ಅರಿತ ಸೀರೆಗಳು ಹಜಾರದ ನೆಲದ ಮೇಲೆ ಎಸೆದ್ಲು. ಅನೀಶ್ ಹತ್ತಿರ ಬಂದು ನೋಡಿ, ಈ ಸೀರೆಗಳು ಮೇಲೆ ಬಿದ್ದಿರೋದು ಕೇವಲ ಕತ್ತರಿಯ ಗುರುತಲ್ಲ, ಹರಿಣಿ ಅಕ್ಕ ಬಳಸೋ ಅದೇ ತುಂಬರೇಸೋ ಪರ್ಫ್ಯೂಮ್ ವಾಸನೆ ಇಲ್ಲಿ ತುಂಬ ಬರ್ತಾ ಇದೆ. ರಾತ್ರಿ ಯಾರು ನನ್ನ ರೂಮಿಗೆ ಬಂದಿದ್ರು ಅಂತ ಈಗಲಾದರೂ ಅರ್ಥವಾಗ್ತಿದ್ಯಾ? ಧರಣಿ ಅಬ್ಬರಿಸಿದ್ಲು. ಹರಿಣಿ ಬೆವರುತ್ತಿದ್ರು ಧೈರ್ಯ ತಂದುಕೊಂಡು ಕೂಗಿದ್ಲು. ಏನೇ ಧರಣಿ, ಬರೀ ವಾಸನೆ ಇಟ್ಕೊಂಡು ನನ್ನ ಮೇಲೆ ಅಪರಾಧ ಹಾಕ್ತಿದ್ಯಲ್ಲ, ಸರಿಯಾ? ನಿನ್ನ ಕೈಗೆ ಬಟ್ಟೆ ಕತ್ತರಿಸೋಕೆ ಬರಲ್ಲ ಅಂತ ನನ್ನ ಮೇಲೆ ಗೂಬೆ ಕೂರಿಸ್ತೀಯಾ? ಮಹಾಲಕ್ಷ್ಮಿ ಕೂಡ ಮಧ್ಯೆ ಬಂದರು. ಅನೀಶ್, ಸುಮ್ಮನೆ ನಿಲ್ಲಬೇಡ, ಇವಳನ್ನು ಈಗಲೇ ಮನೆಯಿಂದ ಆಚೆ ಹಾಕ್ಬಿಡು. ಅಕ್ಕನ ಬಗ್ಗೆ ಏನೇನು ಮಾತಾಡ್ತಿದ್ದಾಳೆ? ಅಷ್ಟರಲ್ಲಿ ಶಶಾಂಕ್ ತನ್ನ ಫೋನನ್ನು ಹಿಡಿದು ಗುಂಪಿನ ಮಧ್ಯೆ ಬಂದ. ಅವನ ಮುಖದಲ್ಲಿ ಒಂದು ವಿಚಿತ್ರವಾದ ನಗು ಇತ್ತು. ಅಮ್ಮ, ಅಣ್ಣ, ಸ್ವಲ್ಪ ಇಲ್ಲಿ ನೋಡ್ಬಿಡಿ, ನಮ್ಮ ಮನೆಯಲ್ಲಿ ಕಳ್ಳತನ ಆಗ್ತಿದೆ ಅಂತ ಅತ್ತಿಗೆಗೆ ಮೊದಲೇ ಅನುಮಾನ ಇತ್ತು. ಅದಕ್ಕೆ ನಾನು ಹೋದ ವಾರವೇ ಈ ರೂಮಿನ ಮೂಲೆಯಲ್ಲಿ ಒಂದು ಪುಟ್ಟ ಸೀಕ್ರೆಟ್ ಕ್ಯಾಮ್ರಾ ಇಟ್ಟಿದ್ದೆ. ಶಶಾಂಕ್ನ ಮಾತು ಕೇಳಿದ ತಕ್ಷಣ ಹರಿಣಿಯ ಮುಖ ಬಿಳುಚಿಕೊಂಡಿತ್ತು. ಮಹಾಲಕ್ಷ್ಮಿಯವರ ಕೈಯಲ್ಲಿದ್ದ ಹೂವಿನ ಹಾರ ಕೆಳಗೆ ಪಟಕ್ಕನೆ ಬಿದ್ದಿತ್ತು. ಶಶಾಂಕ್ ತನ್ನ ಫೋನ್ನಲ್ಲಿದ್ದ ವಿಡಿಯೋವನ್ನ ಪ್ಲೇ ಮಾಡಿದಾಗಂತೂ ಅದರಲ್ಲಿ ಹರಿಣಿ ಸದ್ದಿಲ್ಲದೆ ರೂಮ್ನೊಳಗೆ ಕಳ್ಳಿ ಥರ ನುಗ್ಗಿ ಕ್ರೂರವಾಗಿ ನಗುತ್ತಾ ಕತ್ತರಿಯಿಂದ ಸೀರೆಗಳನ್ನು ಕತ್ತರಿಸ್ತಿರುವಂತಹ ದೃಶ್ಯ ಸ್ಪಷ್ಟವಾಗಿಯೇ ಇತ್ತು.
ವಿಡಿಯೋ ಮುಗಿದಿದ್ದಂಗೆ ಇಡೀ ಅಜಾರದಲ್ಲಿ ನಿಶ್ಶಬ್ದ ಅನ್ನೋದು ಆವರಿಸ್ತು. ಅನೀಶ್ ಅಕ್ಷರಶಃ ನಡುಗ್ತಿದ್ದ. ಅವನಿಗೆ ತನ್ನ ಅಕ್ಕನ ಮೇಲಿದ್ದ ಗೌರವ, ಅಮ್ಮನ ಮೇಲಿದ್ದ ನಂಬಿಕೆ ಎಲ್ಲವೂ ಒಮ್ಮೆಲೆ ಕುಸಿದು ಬಿದ್ವು. ಅವನು ವೇಗವಾಗಿ ಹರಿಣಿಯ ಹತ್ತಿರ ಹೋದ. ಪಟಕ್ ಅನ್ನೋ ಶಬ್ದ. ಅನೀಶ್ ಹರಿಣಿಯ ಕೆನ್ನೆಗೆ ಬಲವಾಗಿ ಬಾರಿಸ್ದ. ಹೊಡೆತದ ರಭಸಕ್ಕೆ ಹರಿಣಿ ಸೋಫಾದ ಮೇಲೆ ಕುಸಿದು ಬಿದ್ಬಿಟ್ಲು. ಅನೀಶ್, ಹೊಡೆಯಬೇಡಪ್ಪ, ಮಹಾಲಕ್ಷ್ಮಿ ಮಗನ ಕೈ ಹಿಡಿಯಲು ಹೋದ್ರು. ಕೈ ಬಿಡಿ ಅಮ್ಮ, ಅನೀಶ್ ರೋಷದಿಂದ ಚೀರಿದ. ಇವತ್ತಿನವರೆಗೂ ನಿಮ್ಮ ಮರ್ಯಾದೆ ಅಂತ ನಾನು ನನ್ನ ಹೆಂಡತಿಯನ್ನೇ ಕಡೆಗಣಿಸ್ಬಿಟ್ಟಿದ್ದೆ. ಆದರೆ ನನ್ನ ಮನೆಯಲ್ಲೇ ಇಂತಹ ವಿಷಪೂರಿತ ಹೆಣ್ಣುಗಳಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಹರಿಣಿ ಅಕ್ಕ, ಇವತ್ತೇ ನೀನು ಈ ಮನೆಯಿಂದ ಹೊರಗೆ ಹೋಗಬೇಕು. ನನ್ನ ಸಂಸಾರ ನಾಶ ಮಾಡೋಕೆ ನಿನಗೆ ಎಷ್ಟು ಧೈರ್ಯ? ಹರಿಣಿ ಕೆನ್ನೆಯನ್ನು ಹಿಡಿದುಕೊಳ್ಳುತ್ತಾ ಅಳುತ್ತಾ ಅತ್ತೆಯ ಕಡೆ ನೋಡಿದ್ಲು. ಆದರೆ ಮಹಾಲಕ್ಷ್ಮಿ ಕೂಡ ಇಂದು ಮಗನ ಆಕ್ರೋಶ ಕಂಡು ಮೌನವಾಗಿಬಿಟ್ರು. ಧರಣಿ ಮೌನವಾಗಿ ಈ ದೃಶ್ಯವನ್ನ ನೋಡ್ತಿದ್ಲು. ಅವಳ ಕಣ್ಣಲ್ಲಿ ಜಯದ ಸಂಭ್ರಮವಿರಲಿಲ್ಲ, ಬದಲಾಗಿ ಒಂದು ರೀತಿಯ ಅಸಹ್ಯವಿತ್ತು. ಅನೀಶ್ ಧರಣಿಯ ಹತ್ರ ಬಂದು ಅವಳ ಎರಡು ಕೈಗಳನ್ನು ಹಿಡಿದುಕೊಂಡು, ಧರಣಿ, ನನ್ನ ಕ್ಷಮಿಸ್ಬಿಡು. ಈ ರಾಕ್ಷಸರ ನಡುವೆ ನಿನ್ನನ್ನು ಒಬ್ಬಳನ್ನೇ ಮಾಡಿಬಿಟ್ಟಿದ್ದೆ. ಈ ಸೀರೆಗಳ ನಷ್ಟಕ್ಕೆ ನಾನೇ ಹಣ ಕಟ್ತೀನಿ. ಇನ್ಮುಂದೆ ಈ ಮನೆಯಲ್ಲಿ ಯಾರು ನಿನ್ನನ್ನು ತಡೆಯಲ್ಲ. ಧರಣಿ ಮೆಲ್ಲನೆ ತನ್ನ ಕೈಗಳನ್ನು ಬಿಡಿಸ್ಕೊಂಡ್ಲು. ಹಣ ಮುಖ್ಯವಲ್ಲ ಅನೀಶ್, ಮನಸ್ಸು ಮುಖ್ಯ. ಹರಿಣಿ ಅಕ್ಕ ಈ ಕೆಲಸ ಮಾಡೋಕೆ ನಿಮ್ಮ ಅಮ್ಮನ ಪ್ರೇರಣೆ ಇರಲಿಲ್ಲ ಅಂತ ನೀವು ಹೇಳಬಲ್ಲಿರಾ? ಮನೆಯ ಯಜಮಾನಿ ಸಮ್ಮತಿ ಇಲ್ಲದೆ ಹರಿಣಿ ಅಕ್ಕ ಇಷ್ಟು ದೊಡ್ಡ ಸಾಹಸ ಮಾಡಬಲ್ಲಳೆ ಅಂತ. ಮಹಾಲಕ್ಷ್ಮಿ ಕಣ್ಣೀರು ಹಾಕುತ್ತಾ ಮಂಚದ ಮೇಲೆ ಕುಳಿತರು. ಧರಣಿ, ನಾನು ಇಷ್ಟು ಕೀಳಾಗಿ ಯೋಚನೆ ಮಾಡಿರಲಿಲ್ಲಮ್ಮ. ಸುಳ್ಳು ಹೇಳಬೇಡಿ ಅತ್ತೆ, ಧರಣಿ ಕಟುವಾಗಿ ನೋಡಿದ್ಲು. ನಿಮ್ಮ ಅಹಂಕಾರ ಮುರಿಯೋಕೆ ಇನ್ನೆಷ್ಟು ಬಲಿ ಬೇಕು? ಇವತ್ತು ಹರಿದಿರೋದು ಬರೀ ಸೀರೆಗಳಲ್ಲ, ಈ ಮನೆಯ ಮರ್ಯಾದೆ. ಹರಿಣಿ ಅಕ್ಕನನ್ನ ಮನೆಯಿಂದ ಕಳಿಸೋದು ಅಣ್ಣನಾಗಿ ನಿಮ್ಮ ನಿರ್ಧಾರ ಅನೀಶ್. ಆದರೆ ನಾನು ಇನ್ನು ಮುಂದೆ ಈ ಮನೆಯ ಸೊಸೆಯಾಗಿರಲ್ಲ. ನಾನು ಬರೀ ನಿಮ್ಮ ಹೆಂಡತಿಯಾಗಿ ನನ್ನ ಸ್ವಂತ ದುಡಿಮೆಯ ಮೇಲೆ ಬದುಕ್ತೀನಿ. ಅಡುಗೆ ಮನೆಯ ಕೀಲಿ ಮತ್ತು ಬಜೆಟ್ ಲೆಕ್ಕಾಚಾರವನ್ನು ಇವತ್ತೇ ಅತ್ತೆಯವರಿಗೆ ವಾಪಸ್ ಕೊಡ್ತೀನಿ. ಧರಣಿ ತನ್ನ ಬೆವರ ಹನಿಯ ದುಡಿಮೆಯ ಕಡೆಗೆ ನಡೆದ್ಲು. ಹರಿಣಿ ಬ್ಯಾಗ್ ಕಟ್ಟಿಕೊಂಡು ಅಳುತ್ತಾ ಹೊರಬಂದ್ಲು. ಮಹಾಲಕ್ಷ್ಮಿಯವರ ಬಜೆಟ್ ಸಾಮ್ರಾಜ್ಯ ಈಗ ಧೂಳಿಪಟವಾಗಿ ಹಾರಾಡ್ತಾ ಹೋಗ್ತಾ ಇದೆ. ದಿನಗಳೇನೋ ಉರುಳಿದ್ವು. ಹರಿಣಿ ತನ್ನ ಗಂಡನ ಮನೆಗೆ ಮರಳಿದ್ಲು. ಮನೆಯಲ್ಲಿ ಮಹಾಲಕ್ಷ್ಮಿ ಈಗ ಒಂಟಿಯಾಗಿದ್ರು. ಧರಣಿ ಈಗ ಯಶಸ್ವಿ ಉದ್ಯಮಿಯಾಗಿದ್ಲು. ಅವಳು ಇನ್ನು ಮನೆಯ ಕೆಲಸದವಳಾಗಿರಲಿಲ್ಲ, ಬದಲಾಗಿ ಮನೆಯ ಆಧಾರ ಸ್ತಂಭವೇ ಆಗಿಬಿಟ್ಟಿದ್ಲು. ಏಕೆಂದರೆ ಅವಳ ಆದಾಯವಾಗಿರಬಹುದು, ಅವಳ ಕೆಲಸವಾಗಿರಬಹುದು ತುಂಬ ಉತ್ತುಂಗದಲ್ಲಿಯೇ ಇತ್ತು. ಒಂದು ರಾತ್ರಿ ಅನೀಶ್ ರೂಮಿಗೆ ಬಂದಾಗ ಧರಣಿ ಕಿಟಕಿಯ ಪಕ್ಕ ನಿಂತಿದ್ಲು. ಅನೀಶ್ ಅವಳ ಹಿಂದೆ ಬಂದು ನಿಂತು ಅವಳ ಹೆಗಲ ಮೇಲೆ ತಲೆಯಿಟ್ಟು, ಧರಣಿ, ಈಗಲಾದರೂ ಆ ಹಳೆಯ ಕಹಿ ಮರೆತು ನನಗಾಗಿ ಒಂದು ನಗು ಕೊಡ್ತೀಯಾ? ಧರಣಿ ತಿರುಗಿ ಅನೀಶ್ನ ಕಣ್ಣುಗಳನ್ನು ನೋಡಿದ್ಲು. ಆ ಕಣ್ಣುಗಳಲ್ಲಿ ಇಂದು ಪ್ರಾಮಾಣಿಕತೆ ಇತ್ತು. ನಗು ಅಳೋದು ಸುಲಭ ಅನೀಶ್, ಆದರೆ ನಂಬಿಕೆ ಗಳಿಸೋದು ಕಷ್ಟ. ನಾವು ಹೊಸದಾಗಿ ಶುರು ಮಾಡೋಣ, ಅಮ್ಮನ ಮಗನಾಗಿ ಅಲ್ಲ, ನನ್ನ ಗಂಡನಾಗಿ. ಅನೀಶ್ ಅವಳನ್ನು ಬಿಗಿಯಾಗಿ ಅಪ್ಕೊಂಡ. ಮೊದಲ ಬಾರಿಗೆ ಆ ರೂಮ್ನಲ್ಲಿ ಮೌನಕ್ಕೂ ಒಂದು ಮಧುರವಾದ ಅರ್ಥ ಇತ್ತು. ಮನೆಯಲ್ಲಿ ಈಗ ಸೌಹಾರ್ದತೆಯ ಗಾಳಿ ಬೀಸ್ತಾ ಇತ್ತು. ಅತ್ತೆಯ ಅಹಂಕಾರ ಕರಗಿತ್ತು, ಸೊಸೆಯ ಸ್ವಾಭಿಮಾನಕ್ಕೆ ಜಯ ಸಿಕ್ಕಿತ್ತು. ಮನೆಯಲ್ಲಿ ಈಗ ಶಾಂತಿಯ ವಾತಾವರಣವಿತ್ತು.
ಹರಿಣಿಯ ನಿರ್ಗಮನ, ಅತ್ತೆಯ ಮೌನ ಧರಣಿಗೆ ಒಂದು ಬಗೆಯ ನಿರಾಳತೆ ತಂದಿದೆ. ರಾತ್ರಿ 11 ಗಂಟೆ. ಆಕಾಶದಲ್ಲಿ ಚಂದಿರ ಪೂರ್ಣವಾಗಿ ನಗ್ತಿತ್ತು. ಧರಣಿ ಸ್ನಾನ ಮುಗಿಸಿ ತೇವವಾದ ಕೂದಲನ್ನು ಒಣಗಿಸ್ಕೊಳ್ತಾ ಕಿಟಕಿಯ ಬಳಿ ನಿಂತಿದ್ಲು. ಅವಳು ಉಟ್ಟಿದ್ದ ನಸುಗೆಂಪು ಬಣ್ಣದ ರೇಷ್ಮೆ ಸೀರೆ ಚಂದಿರನ ಬೆಳಕಿನಲ್ಲಿ ಹೊಳಿತಿತ್ತು. ಅನೀಶ್ ರೂಮ್ನೊಳಗೆ ಬಂದವನೇ ಅಲ್ಲಿನ ವಾತಾವರಣ ಕಂಡು ಸ್ತಬ್ಧನಾದ. ರೂಮಿನ ಮಲ್ಲಿಗೆ ಹೂವಿನ ಮಧುರವಾದ ಸುಗಂಧ ಹರಡಿತ್ತು. ಧರಣಿ, ಅನೀಶ್ ಮೆಲ್ಲಗೆ ಕರೆದ. ತಿರುಗಿ ನೋಡಿದ್ಲು. ಅವಳ ಕಣ್ಣುಗಳಲ್ಲಿ ಮೊದಲಿಗಿದ್ದ ಆ ಕಿಚ್ಚು ಈಗ ಮರೆಯಾಗಿ ಒಂದು ಬಗೆಯ ನಾಚಿಕೆ ಮತ್ತು ಪ್ರೀತಿ ಇಣುಕ್ತಾ ಇತ್ತು. ಇನ್ನೂ ಮಲಗಿಲ್ವ ನೀನು ಅಂತ. ಅನೀಶ್ ಅವಳ ಹತ್ತಿರ ನಡೆದ. ಅವಳ ತೇವವಾದ ಕೂದಲಿನ ಹನಿಗಳು ಅವನ ಕೈ ಮೇಲೆ ಬಿದ್ದವು. ಇಷ್ಟು ದಿನ ನಿನ್ನನ್ನು ಮುಟ್ಟುವ ಅಧಿಕಾರ ನನಗಿದ್ರೂ ನಿನ್ನ ಮನಸ್ಸನ್ನು ಗೆಲ್ಲುವ ಯೋಗ್ಯತೆ ನನಗಿರಲಿಲ್ಲ ಧರಣಿ. ಆದರೆ ಇವತ್ತು ಈ ಅಂತರವನ್ನು ಅಳಿಸೋಕೆ ನನಗೆ ಒಂದು ಅವಕಾಶವನ್ನು ಕೊಡ್ತೀಯಾ? ಅವನು ಅವಳ ಕೈಗಳನ್ನು ತನ್ನ ಕೈಗೆ ತೆಗೆದುಕೊಂಡ. ಧರಣಿ ಈ ಬಾರಿ ಕೈಯನ್ನು ಹಿಂತೆಗೆದುಕೊಳ್ಳಲಿಲ್ಲ. ಬದಲಾಗಿ ಅವಳ ಕೈಗಳನ್ನು ಅವನ ಕೈಗಳಿಗೆ ಬಿಗಿಯಾಗಿ ಹಿಡಿದುಕೊಂಡ. ಅಂತರ ಇರಬಾರ್ದು ಅಂತಲೇ ಇವತ್ತು ಈ ಮಲ್ಲಿಗೆ ಹೂವುಗಳನ್ನು ತಂದಿದ್ದೆ ಅನೀಶ್. ಅನೀಶ್ ಅವಳನ್ನು ಮೆಲ್ಲಗೆ ತನ್ನ ಹತ್ತಿರ ಎಳೆದುಕೊಂಡ. ಅವಳ ಮುಖ ಅವನ ಎದೆಗೆ ತಗುಲುತ್ತಾ ಇತ್ತು. ಅವನ ಎದೆಯ ಬಡಿತ ಧರಣಿಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಧರಣಿ, ಈ ಸಾರಿ ನಿನ್ನನ್ನು ತುಂಬ ನೋಯಿಸಿದ್ದೆ. ಈ ಸ್ಟೋರ್ ರೂಮಿನ ಕತ್ತಲೆಗಿಂತ ಈ ಎಸಿ ಗಾಳಿ ನಿನಗೆ ಹೆಚ್ಚು ಸುಖ ಕೊಡಬೇಕು ಅನ್ನೋದು ನನ್ನ ಆಸೆ. ಅವನು ಅವಳ ಕೆನ್ನೆಯನ್ನು ಸವರಿದ್ದ. ಧರಣಿ ಕಣ್ಣು ಮುಚ್ಚಿಕೊಂಡ್ಲು. ಅನೀಶ್ ಅವಳ ಹಣೆಯ ಮೇಲೆ ಮೃದುವಾಗಿ ಮುತ್ತಿಟ್ಟಿದ್ದ. ನನಗೆ ಈ ಸುಖಕ್ಕಿಂತ ನಿಮ್ಮ ಜೊತೆ ಇರೋದು ಅಥವಾ ನೀವು ನಮ್ಮ ಜೊತೆ ಇದ್ದೀರಿ ಅನ್ನೋ ಭರವಸೆ ಮುಖ್ಯ ಅನೀಶ್, ಧರಣಿ ಪಿಸುಗುಟ್ಟಿದ್ಲು. ಅನೀಶ್ ಅವಳ ಸೊಂಟದ ಮೇಲೆ ಕೈ ಹಾಕಿ ಅವಳನ್ನು ಎತ್ಕೊಂಡು ಮಂಚದ ಕಡೆಗೆ ನಡೆದ. ಮೆತ್ತನೆಯ ಹೂವಿನ ಹಾಸಿಗೆ ಮೇಲೆ ಅವಳನ್ನು ಮಲಗಿಸ್ತಾ ಕಿಟಕಿಯ ಮೂಲಕ ಬರ್ತಿದ್ದಂತಹ ಚಂದಿರನ ಬೆಳಕು ಅವರ ಪ್ರೇಮಕ್ಕೆ ಸಾಕ್ಷಿಯಾಗಿತ್ತು. ಅನೀಶ್ ಅವಳ ಕಿವಿಯ ಹತ್ತಿರ ಬಂದು, ಇವತ್ತು ನಮ್ಮ ಮದುವೆಯ ನಿಜವಾದ ಮೊದಲ ರಾತ್ರಿ ಧರಣಿ. ಇಲ್ಲಿ ಅಮ್ಮನ ಭಯ ಇಲ್ಲ, ಅಕ್ಕನ ಕುತಂತ್ರ ಇಲ್ಲ, ಬರೀ ನೀನು ಮತ್ತೆ ನಾನು ಅಂತ ಹೇಳುತ್ತಾ ಅವಳ ತುಟಿಗಳನ್ನು ತನ್ನ ತುಟಿಗಳಿಗೆ ಸೋಕಿಸ್ದ. ಆ ರಾತ್ರಿ ರೂಮಿನ ಒಳಗಿದ್ದ ಚಳಿಗಿಂತ ಇಬ್ಬರ ಮನಸ್ಸಿನಲ್ಲಿದ್ದ ಪ್ರೇಮದ ಬೆಚ್ಚನೆಯ ಅನುಭವ ತುಂಬ ದೊಡ್ಡದಾಗಿತ್ತು. ದೀರ್ಘಕಾಲದ ಕಹಿ ನೆನಪುಗಳೆಲ್ಲ ಆ ಒಂದೇ ಒಂದು ರಾತ್ರಿಯ ಅನುಬಂಧದಲ್ಲಿ ಕರಗಿ ಹೋದವು. ಧರಣಿಯ ಅತೃಪ್ತ ಜೀವನದಲ್ಲಿ ಪ್ರೇಮದ ಹೊಸ ಹೂ ಅರಳುತ್ತಿತ್ತು. ಮರುದಿನ ಬೆಳಗ್ಗೆ ಸೂರ್ಯನ ಕಿರಣಗಳು ಕಿಟಕಿಯಿಂದ ಒಳಗೆ ಬಂದ ಧರಣಿಯ ಮುಖದ ಮೇಲೆ ಬೀಳ್ತಾ ಇದ್ವು. ಅವಳ ಕಣ್ಣು ಬಿಟ್ಟಾಗ ಅನೀಶ್ ಅವಳನ್ನೇ ದಿಟ್ಟಿಸಿ ಮಲಗಿದ್ದ. ಗುಡ್ ಮಾರ್ನಿಂಗ್ ಮೇಡಮ್, ಅನೀಶ್ ತುಂಟತನದಿಂದ ನಕ್ಕಿದ್ದ. ಧರಣಿ ನಾಚಿಕೆಯಿಂದ ಹೊದಿಕೆಯೊಳಗೆ ಮುಖ ಮುಚ್ಚಿಕೊಂಡ್ಲು. ನೀವು ಯಾವಾಗೆದ್ರಿ? ನಗು ನಿಲ್ಲಿಸಿ ಮೊದಲು. ಅನೀಶ್ ಅವಳನ್ನು ಮತ್ತೆ ತನ್ನ ತೋಳಿನೊಳಗೆ ಎಳೆದುಕೊಂಡಿದ್ದ. ನನ್ನ ಹೆಂಡತಿ ಇಷ್ಟು ಚೆನ್ನಾಗಿ ನಗುವಾಗ ನಾನು ಯಾಕೆ ನಗು ನಿಲ್ಲಿಸಲಿ? ಧರಣಿ, ಇವತ್ತು ನಿನ್ನನ್ನು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಬರೀ ಕೆಲಸ ಬರೀ ಕೆಲಸ, ಬಜೆಟ್ ಅಂತೆಲ್ಲ ಟೆನ್ಷನ್ ತಗೋಬೇಡ. ಅತ್ತೆಯವರು ಏನಂತಾರೋ? ಧರಣಿ ಸಂಕೋಚದಿಂದ ಕೇಳಿದ್ಲು.
ಅಮ್ಮನನ್ನ ನಾನು ನೋಡ್ಕೊತೀನಿ, ಇವತ್ತು ನಿನಗೆ ಬೇಕಾದದನ್ನು ಮಾಡೋಣ, ಅನೀಶ್ ಹೇಳಿ ಅವಳ ಕೆನ್ನೆಗೆ ಸಣ್ಣದೊಂದು ಮುತ್ತಿಟ್ಟು ಎದ್ದ. ಧರಣಿ ಎದ್ದು ಕುಳಿತು ಕನ್ನಡಿಯ ಮುಂದೆ ನಿಂತಲು. ಅವಳ ಹಣೆಯ ಮೇಲಿದ್ದ ಕೆಂಪು ಕುಂಕುಮ ಮತ್ತು ಮುಖದ ಮೇಲಿದ್ದ ತೃಪ್ತಿ ಅವಳು ಯುದ್ಧ ಗೆದ್ದಿದ್ದಾಳೆ ಅನ್ನೋದೇ ಸಾಕ್ಷಿ. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಹಳ್ಳಿಯಲ್ಲಿರುವ ಹರಿಣಿ ಮತ್ತು ಅವಳ ಗಂಡ ಈ ಸಂಸಾರವನ್ನು ಮತ್ತೆ ಹಾಳು ಮಾಡೋಕೆ ಇನ್ನೊಂದು ಕ್ರೂರವಾದ ಸಂಚನ್ನು ಹೂಡ್ತಿದ್ದಾರೆ ಅಂತ. ಮುಂದಿನ ನಡೆಯಲ್ಲಿ ಹರಿಣಿಯ ಗಂಡ ಸಂದೀಪ್ ಇದ್ದಾನಲ್ಲ, ಸಂದೀಪ್ ಕಥೆಯೊಳಗೆ ಪ್ರವೇಶಿಸ್ತಾನೆ. ಅವನು ಧರಣಿಯ ಉದ್ಯಮಕ್ಕೆ ಯಾವ ರೀತಿ ಕಂಟಕವಾಗ್ತಾನೆ, ಅದು ಯಾರು ಊಹೆ ಮಾಡಲಾಗದಂತಹ ಒಂದು ಸ್ಥಿತಿ. ಹಳ್ಳಿಯ ಹಳೆಯ ಮನೆಯ ಜಗ್ಗುಲಿಯ ಮೇಲೆ ಹರಿಣಿಯಂತೂ ಪಾಪ ಅವಳಿಗಾದ ಅವಮಾನದಿಂದ ಅಳುತ್ತಾ ಕುಳಿತಿದ್ಲು. ಅವಳ ಪಕ್ಕದಲ್ಲೇ ಅವಳ ಗಂಡ ಸಂದೀಪು ಸಿಗರೇಟ್ ಸೇದುತ್ತಾ ಯಾವುದೋ ಆಳವಾದ ಯೋಚನೆಯಲ್ಲಿ ಕೂಡ ಇದ್ದ. ಸಂದೀಪ್ ಮೇಲೋಟಕ್ಕೆ ಸಭ್ಯನಂತೆ ಕಂಡ್ರೂ ಕೂಡ ಹಣಕ್ಕಾಗಿ, ಒಂದು ಸೇಡಿಗಾಗಿ ಯಾವ ಹಂತಕ್ಕೂ ಕೂಡ ಇಳಿಯಬಲ್ಲಂತಹ ಕ್ರೂರಿಯಾದ ಮನುಷ್ಯ. ನೋಡಿದ್ರ ರೀ, ಆ ಧರಣಿಯನ್ನು ನನ್ನ ತಮ್ಮ ಮತ್ತು ನನ್ನ ಮೇಲೆ ಕೈ ಮಾಡೋ ಹಾಗೆ ಮಾಡಿದ್ದ. ಅತ್ತೆ ಕೂಡ ಈಗ ಅವಳೇ ಸರಿ ಅಂತಿದ್ದಾರೆ. ಆಕೆ ಇವತ್ತು ದೊಡ್ಡ ಉದ್ಯಮಿಯಂತೆ. ನನ್ನ ಮರ್ಯಾದೆ ಹೋದ ಮೇಲೆ ನನಗೆ ಈ ಮನೆಯಲ್ಲಿ ಇರೋಕೆ ಮನಸ್ಸಿಲ್ಲ. ಹರಣಿ ಬೆಂಕಿ ಹಚ್ಚುವ ಕೆಲಸ ಮಾಡ್ತಿದ್ದಾಳೆ. ಸಂದೀಪ್ ಸೇದ್ತಿದ್ದ ಸಿಗರೇಟನ್ನು ಕಾಲಿಂದ ಹೊಸ್ಕಾಕಿದ್ದ. ಹ್ಞೂ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಿದ್ದಾಳೆ ಅಂದರೆ ಸುಮ್ಮನೆನಾ? ಅಕ್ಕನನ್ನು ಹೊಡೆದ ನಿನ್ನ ತಮ್ಮನಿಗೆ, ಆ ಸೊಕ್ಕಿನ ಸೊಸೆಗೆ ನಾನು ಪಾಠ ಕಲಿಸ್ತೀನಿ. ಬರೀ ಹೊಡೆಯೋದಲ್ಲ ಹರಿಣಿ, ಆಕಿನ ಮರ್ಯಾದೆ ಈ ಊರ ಮುಂದೆ ಹೇಗೆ ಹರಾಜಾಗುತ್ತೆ ಅಂತ ನೋಡ್ತಾ ಇರು. ಹರಿಣಿಯ ಮುಖದಲ್ಲಿ ಕ್ರೂರವಾದ ನಗು ಮೂಡುತ್ತೆ. ಏನು ಮಾಡ್ತೀರಿ, ಆಕೆಯ ಕ್ಯಾರೆಕ್ಟರು ಅದು ಹಾಳಾದರೆ ಯಾವ ಉದ್ಯಮವೂ ಉಳಿಯಲ್ಲ. ಆಕೆ ಅಪ್ಪಣ್ಣ ಶೆಟ್ಟರ ಹತ್ರ ಹೇಗೆ ಕೆಲಸ ತಗೋತಾಳೆ ಅನ್ನೋ ವಿಷಯಕ್ಕೆ ನಾನು ಹೊಸ ಬಣ್ಣ ಹಚ್ಚಿ ಇಡೀ ಮಾರ್ಕೆಟ್ನಲ್ಲಿ ಸುದ್ದಿ ಹಬ್ಬಿಸ್ತೀನಿ. ಆಕೆ ಬೀದಿಯಲ್ಲಿ ತಲೆ ತಗ್ಗಿಸಿ ನಡಿಬೇಕು, ಹಾಗೆ ಮಾಡ್ತೀನಿ. ಸಂದೀಪ್ ಕಣ್ಣುಗಳು ಹೊಂಚಾಕೋಕೆ ಶುರು ಮಾಡೇ ಬಿಟ್ವು. ಧರಣಿ ತನ್ನ ಹೊಸ ಕಚೇರಿಯಲ್ಲಿ ಕೆಲಸಗಾರರಿಗೆ ಸೂಚನೆ ನೀಡ್ತಿದ್ಲು. ಎಲ್ಲವೂ ಸುಸೂತ್ರವಾಗಿ ನಡೀತಿದೆ ಎನ್ನುವಾಗಲೇ ಅವಳ ಮೊಬೈಲ್ಗೆ ಅನಾಮಧೇಯ ನಂಬರ್ನಿಂದ ಫೋಟೋಗಳು ಬರತೊಡಗಿದ್ವು. ಅವಳು ಅಪ್ಪಣ್ಣ ಶೆಟ್ಟರ ಜೊತೆ ಮಾತನಾಡುತ್ತಿರುವಾಗ ಯಾರೋ ದೂರದಿಂದ ತೆಗೆದ ಫೋಟೋಗಳು. ಅದರ ಕೆಳಗೆ ಹೀಗೆ ಬರೆದಿತ್ತು. ಸುಂದರವಾದ ಮುಖ ಇದ್ದರೆ ಕೆಲಸ ಪಡೆಯೋದು ಎಷ್ಟು ಸುಲಭ ಅಲ್ವಾ ಧರಣಿ? ಶೆಟ್ರ ಜೊತೆ ನಿನ್ನ ಈ ಸಂಬಂಧದ ಬಗ್ಗೆ ನಿನ್ನ ಗಂಡನಿಗೆ ಗೊತ್ತಿದೆಯಾ? ಧರಣಿ ಕೈಗಳು ನಡುಗೇ ಬಿಟ್ವು. ಅವಳು ಸುತ್ತಲೂ ನೋಡಿದ್ಲು, ಯಾರೂ ಕಾಣಲಿಲ್ಲ. ಅವಳು ಗಾಬರಿಯಿಂದ ಫೋನ್ ಆಫ್ ಮಾಡಿದ್ಲು. ಅಂದು ಸಂಜೆ ಧರಣಿ ಕಚೇರಿಯಿಂದ ಹೊರಬರುವಾಗ ಕತ್ತಲೆಯಲ್ಲಿ ನಿಂತಿದ್ದ ಸಂದೀಪ್ ಅವಳ ಹಾದಿಗೆ ಅಡ್ಡಲಾಗಿ ಬಂದ. ಧರಣಿ ಅವನನ್ನು ಮೊದಲೇ ನೋಡಿದ್ಲು, ಆದರೆ ಅವನು ಇಲ್ಲಿಗೆ ಯಾಕೆ ಬಂದಿದ್ದಾನೆ ಅಂತ ತಿಳಿಲಿಲ್ಲ. ಯಾರು? ಸಂದೀಪ್ ಅವರೇ, ಇಲ್ಲೇನು ಮಾಡ್ತಿದ್ದೀರಿ? ಧರಣಿ ಧೈರ್ಯ ತಂದುಕೊಂಡು ಕೇಳಿದ್ಲು. ಸಂದೀಪ್ ಮೆಲ್ಲಗೆ ಅವಳ ಹತ್ರ ಬಂದು ನಿಂತ. ಅವನ ನೋಟದಲ್ಲಿ ಅಸಹ್ಯಕರವಾದ ಕಾಮನೆ ಹಗೆತನವಿತ್ತು. ಬರೀ ಕೆಲಸದ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದಿ ಧರಣಿ? ಇಷ್ಟು ದಿನ ನನ್ನ ಹೆಂಡತಿ ಮೇಲೆ ಕಣ್ಣೀರಾಕ್ಸಿದ್ಯಾ, ಈಗ ಅದರ ಬೆಲೆ ತರಬೇಕಲ್ವೇ? ಈ ಶೆಟ್ರ ಜೊತೆ ಇರೋ ಫೋಟೋಗಳು ವೈರಲ್ ಆದರೆ ನಿನ್ನ ಈ ದೊಡ್ಡ ಬಿಸ್ನೆಸ್ ಏನಾಗಬಹುದು?
ನೀವೇ ಈ ಮೆಸೇಜ್ ಕಳಿಸಿದ್ದಾ? ಧರಣಿ ಚೀರಿದ್ಲು. ದನಿ ತಗ್ಗಿಸು ಸುಂದ್ರಿ. ಸಂದೀಪ್ ಅವಳ ಕೆನ್ನೆಯನ್ನು ಸವರಲು ಕೈ ಚಾಚಿದ. ಧರಣಿ ಹಿಂದೆ ಸರಿದ್ಲು. ನನಗೆ ಹಣ ಬೇಕು, ಇಲ್ದಿದ್ರೆ ನಾಳೆ ಬೆಳಗ್ಗೆ ಊರಿನ ಗೋಡೆಗಳ ಮೇಲೆ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಪೋಸ್ಟರ್ ಇರುತ್ತೆ. ನಿನ್ನ ಗಂಡ ನಂಬಿದ್ರು ಈ ಸಮಾಜ ನಿನ್ನನ್ನು ಹೇಗೆ ನೋಡುತ್ತೆ ಅನ್ನೋದು ನನಗೆ ಗೊತ್ತಿದೆ. ಧರಣಿ ಮನೆಗೆ ಬಂದಾಗ ತುಂಬಾ ಅಪ್ಸೆಟ್ ಆಗಿದ್ಲು. ಅವಳು ಅನೀಶ್ಗೆ ಈ ವಿಷಯ ಹೇಳಲು ಹೋದಾಗ ಅನೀಶ್ ಫೋನ್ಗೂ ಯಾರೋ ಅನಾಮಧೇಯವಾಗಿ ಅದೇ ಫೋಟೋವನ್ನು ಕಳಿಸ್ಬಿಟ್ಟಿದ್ರು. ಅನೀಶ್ ಫೋನ್ ಹಿಡಿದು ಅಜಾರದಲ್ಲಿ ಕುಳಿತಿದ್ದ ಧರಣಿ, ಇದೇನಿದು? ಧರಣಿ ದಂಗಾಗಿ ಹೋದ್ಲು. ಅನೀಶ್, ಇದು ಸಂದೀಪ್ ಮಾಡ್ತಿರುವಂತಹ ಸಂಚು, ನಂಬಕ್ಕೆ ಹೋಗಬೇಡಿ. ಮಹಾಲಕ್ಷ್ಮಿ ಕೂಡ ಅಲ್ಲಿಗೆ ಬಂದರು. ನೋಡಿದ್ಯಾ ಅನೀಶ್, ಹೆಣ್ಣು ಮಕ್ಕಳು ಹೊರಗೋದ್ರೆ ಯಾವ ರೀತಿ ಆಗುತ್ತೆ ಅಂತ. ಈಗೆಲ್ಲ ಮಾತು ಕೇಳಬೇಕಾಗುತ್ತೆ. ಸೀರೆ ಹೊಲಿಯೋ ಕೆಲಸಕ್ಕೆ ಇಷ್ಟೊಂದು ಜನ ಬರ್ತಾರೆ, ಆದರೆ ಏನೋ ಅರ್ಥ ಇರುತ್ತೆ ಅಲ್ವಾ? ಅಮ್ಮ ಸುಮ್ಮನಿರು, ಅನೀಶ್ ಚೀರಿದ್ದ. ಆದರೂ ಅವನ ಮನಸ್ಸಿನಲ್ಲಿ ಒಂದು ಮೂಲೆಯಲ್ಲಿ ಅನುಮಾನದ ವಿಷಬೀಜ ಬಿತ್ತಲಾಗಿತ್ತು. ಧರಣಿ, ಸಂದೀಪ್ ಯಾಕೆ ಹೀಗೆ ಮಾಡ್ತಿದ್ದಾನೆ? ಅವನಿಗೆ ಹಣ ಕೊಟ್ಟರೆ ಸಾಕಾ ಅಥವಾ ಬೇರೆ ಏನಾದರೂ ಇದೆಯಾ? ಧರಣಿ ಕಣ್ಣೀರನ್ನು ಹಾಕಿದ್ಲು. ಅವನು ಹಣ ಕೇಳ್ತಾ ಇಲ್ಲ ಅನೀಶ್, ನನ್ನ ಮಾನ ಹರಾಜಾಗ್ತಿದ್ದೀನಾ? ನೀವು ನನ್ನನ್ನು ನಂಬ್ತಿರ್ತಾನೆ? ಅನೀಶ್ ಮೌನವಾಗಿದ್ದ. ಧರಣಿಗೆ ಅರ್ಥವಾಯಿತು, ಹೊರಗಿನ ಜಗತ್ತಿಗಿಂತ ನಮ್ಮ ಮನೆಯವರೇ ಈ ಸಂದೀಪ್ ಹಾಕಿದಂತಹ ಬಲೆಗೆ ಬೇಗ ಬೀಳ್ತಿದ್ದಾರೆ ಅಂತ. ಸಂದೀಪ್ ಬರೀ ಕ್ಯಾರೆಕ್ಟರ್ ಹಾಳು ಮಾಡ್ತಿಲ್ಲ, ಧರಣಿಯ ಸಂಸಾರವನ್ನೇ ಸುಡಲು ಬಂದಿದ್ದಾನೆ ಅನ್ನೋದು ಗೊತ್ತಾಯಿತು. ಧರಣಿ ರೂಮ್ನಲ್ಲಿ ಒಬ್ಬಳೇ ಕುಳಿತು ಅಳುತ್ತಿದ್ದಾಗ ಮತ್ತೆ ಸಂದೀಪ್ನ ಕರೆ ಅನ್ನೋದು ಬಂದ್ಬಿಡುತ್ತೆ. ಧರಣಿ, ನಿನ್ನ ಗಂಡನ ಮುಖ ನೋಡಿದ್ಯಾ? ಅವನಿಗೀಗಾಗಲೇ ಅನುಮಾನ ಶುರುವಾಗಿಯೇ ಹೋಗಿದೆ. ನಾಳೆ ಅದು ಬೆಟ್ಟವಾಗಿ ಬೆಳೆಯುತ್ತೆ. ನಾಳೆ ಮಧ್ಯಾಹ್ನ ನಾನು ಹೇಳಿದ ಹೋಟೆಲ್ಗೆ ನೀನು ಬರಬೇಕು, ಒಬ್ಬಳೇ ಬರಬೇಕು. ಇಲ್ಲದಿದ್ದರೆ ನಿನ್ನ ಈ ಪವಿತ್ರವಾದ ಸಂಸಾರ ಸ್ಮಶಾನವಾಗಿಬಿಡುತ್ತೆ. ಸಂದೀಪ್ ಪೈಶಾಚಿಕವಾಗಿ ನಕ್ಕ. ಧರಣಿ ಫೋನ್ ಎಸೆದು ಮಂಚದ ಮೇಲೆ ಬಿದ್ಲು. ಒಂದು ಕಡೆ ಉದ್ಯಮದ ಯಶಸ್ಸು, ಇನ್ನೊಂದು ಕಡೆ ತನ್ನ ಚಾರಿತ್ರ್ಯದ ಮೇಲೆ ಬೀಳ್ತಾ ಇರುವಂತಹ ಕಳಂಕ. ಅನೀಶ್ನ ಮೌನ ಅವಳನ್ನು ಒಳಗಿನಿಂದ ಸಾಯಿಸ್ತಾ ಇತ್ತು. ಸಂದೀಪ್ನ ಈ ಕ್ರೂರ ಆಟ ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಧರಣಿ ಈ ಅಗ್ನಿ ಪರೀಕ್ಷೆಯನ್ನ ಹೇಗೆ ಗೆಲ್ತಾಳೆ? ಮುಂದಿನ ನಡೆ ಏನಾಗಿರ್ಬೋದು? ಧರಣಿ ಆ ಹೋಟೆಲ್ಗೆ ಹೋಗ್ತಾಳಾ? ಸಂದೀಪ್ ಅಲ್ಲಿ ಯಾವ ರೀತಿ ಅವಳನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಾನೆ ನೋಡೋಣ ಮುಂದಿನ ಭಾಗದಲ್ಲಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಪ್ರತಿಯೊಬ್ಬರಿಗೂ ಕೂಡ ಮೆಂಬರ್ಸ್ಗೆ 24 ಗಂಟೆ ಮೊದಲೇ ಸಿಗುತ್ತೆ. ಮೆಂಬರ್ಸ್ ಆಗಿರೋರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ಳಿ. ಬೆಳಗ್ಗೆ 7 ಗಂಟೆಗೆ ಮತ್ತು 9 ಗಂಟೆ ಒಳಗೆ 2 ಕತೆಗಳು ಮತ್ತು ಸಂಜೆ 6 ಗಂಟೆಯಲ್ಲಿ 2 ಕತೆಗಳು ಅಪ್ಲೋಡ್ ಆಗುತ್ತೆ. ಮಿಸ್ ಮಾಡ್ಕೋಬೇಡಿ.